ಮುಖ್ಯಮಂತ್ರಿ ಚಂದ್ರು ಅವರನ್ನು ನಾನು ನನ್ನ ಬಾಲ್ಯಕಾಲದಿಂದ ಬಲ್ಲೆ. ನಾನು ಚಿಕ್ಕವನಿದ್ದಾಗ ಎ.ಎಸ್. ಮೂರ್ತಿಯವರ ತಂಡದಲ್ಲಿ ಬಹುಕಾಲ ಕಲಾವಿದನಾಗಿ, ನೇಪಥ್ಯಕ್ಕೆ ಕೆಲಸ ಮಾಡೋನಾಗಿ ರಂಗಕರ್ಮಿಯಾಗಿದ್ದೆ. ಹಾಗಿದ್ದಾಗ ಅಲ್ಲಿಗೆ ಬರ್ತಾ ಇದ್ದ ಅನೇಕ ಜನರಲ್ಲಿ ಮುಖ್ಯಮಂತ್ರಿ ಚಂದ್ರು ಅವರು ಕೂಡ ಭಾಳ ಮುಖ್ಯವಾಗಿತ್ತು. ಅವರೇನಾಗ ಮುಖ್ಯಮಂತ್ರಿ ಆಗಿರಲಿಲ್ಲ, ಬರೀ ಚಂದ್ರಶೇಖರ್ ಆಗಿದ್ದರು. ಅವ್ರು ನಮ್ಮ ಜೊತೆಗೆ ಕೇರಂ ಮಾಡ್ತಿದ್ರು. ಅತ್ಯದ್ಭುತವಾದ ಕೇರಂ ಪ್ಲೇಯರ್, ಅತ್ಯದ್ಭುತವಾಗಿ ಇಸ್ಪೀಟ್ ಕೂಡ ಆಡ್ತಾ ಇದ್ರು. ಜೊತೆಗೆ ಸದಾಕಾಲ ತಮಾಷೆ ಮಾಡುವ ಜೀವ, ಎದುರಿಗಿದ್ದವರನ್ನ ನಗಿಸ್ತಾ ನಗಿಸ್ತಾ ಆ ನಿಮಿಷವನ್ನು ಒಂದು ರಸಗಳಿಗೆ ಮಾಡುವ ಶಕ್ತಿ ಇದ್ದ ಅಪರೂಪದ ವ್ಯಕ್ತಿ. ಹೀಗಾಗಿಯೇ ನನಗೆ ಚಂದ್ರು ಅವ್ರ ಜೊತೆಗೆ ನೆನಪಿಸ್ಕೊಳ್ಳಬಹುದಾದ ಸುಮಾರು ವಿಷಯಗಳಿದ್ದಾವೆ. ಉದಾಹರಣೆಗೆ ಯಾವುದೋ ಒಂದು ನಾಟಕದ ಶೋ, ಅದು ಪುತ್ತವ ಬಡಿದರೆ ಅನ್ನುವ ನಾಟಕ ಅಥವಾ ವಿಗಡ ವಿಕ್ರಮರಾಯ ಈ ಆ ಥರದ ಒಂದು ಕತೆ. ಅದರಲ್ಲಿ ಲೋಹಿತಾಶ್ವ ಅವರು ಪ್ರಧಾನ ಪಾತ್ರ. ಈ ಚಂದ್ರು ಅವರದ್ದು ಅದರಲ್ಲಿ ಒಂದು ಪುಡಿ ಪಾತ್ರ, ಸಣ್ಣ ಪಾತ್ರ. ನಿನ್ನೆವರೆಗೂ ಮಾಡ್ತಿದ್ದವ್ರು ಇನ್ಯಾರು, ಇವತ್ತು ಇವ್ರು ಹೊಸದಾಗಿ ಬಂದು ಸೇರ್ಕೊಂಬಿಟ್ಟಿದ್ದಾರೆ. ರಿಹರ್ಸಲ್ ಮಾಡಿದೆ. ಇವರಿಗೆ ನೆನಪಿನ ಶಕ್ತಿ ಅಂತಹ ಏನೋ ಅದ್ಭುತವಾದ ನೆನಪಿನ ಶಕ್ತಿ ಇಲ್ಲ. ಸ್ಟೇಜ್ಗೆ ಹೋಗಿದ್ದಾರೆ. ಅಲ್ಲಿ ಅವರು ಭಾಳ ಬೊಮ್ಮರಸ ಪಂಡಿತ ಅಂತ ಎಂಥದ್ದು ಒಂದು ಪಾತ್ರವನ್ನು ಇವರು ಕೊಟ್ಬಿಟ್ಟಿದ್ದಾರೆ. ಇವ್ರ ಮಾತುಗಳೇ ನೆನಪಿಲ್ಲ ಇವರಿಗೆ. ಲೋಹಿತಾಶ್ವ ಪಾತ್ರ ಎಂಥದ್ದೋ ಒಂದು ಮಾತನ್ನು ಹೇಳಿದ ಮೇಲೆ ಇವರು ಆ ಮಾತನ್ನು ಮುಂದುವರಿಸ್ಬೇಕು. ಈತ ಬೊಮ್ಮರಸ ಪಂಡಿತರೇ ಅಂದರೆ ಪ್ರಭುಗಳೇ ತಮ್ಮಿಚ್ಛೆ, ಪ್ರಭುಗಳೇ ತಮ್ಮಿಚ್ಛೆ ಅಂತ ಇಡೀ ನಾಟಕ ಇಡೀ ಸೀನನ್ನು ಕುಲಗೆಡಿಸಿದ್ದನ್ನು ನೋಡಿದ್ದೀನಿ. ಅಥವಾ ಮುಖ್ಯಮಂತ್ರಿ ತರಹದ ನಾಟಕದಲ್ಲಿ ತಮ್ಮ ಚಾಣಾಕ್ಷತೆಯಿಂದಲೇ ಅದು 700 ಪ್ರದರ್ಶನ ಆಗುವವರೆಗೆ ಒಂದು ತಂಡವನ್ನು ಅವರು ನಿರ್ವಹಿಸಿರೋದನ್ನು ನೋಡಿದ್ದೀನಿ. ಹೀಗೆ ಪ್ರಚಂಡ ಅಂತಲೇ ಹೇಳ್ಬೇಕು ಅವರನ್ನು. ಮತ್ತೆ ಈ ತರಹದ ಯಾವುದೋ ಒಂದು ನಾಟಕದ ರಿಹರ್ಸಲ್ ಆಗ್ತಿದೆ ಅಂತಂದ್ರೆ ಅವ್ರ ಪಾತ್ರ ಇಲ್ದಿದ್ರು ಅಲ್ಲಿಗೆ ಬರ್ತಾರೆ. ಬರೋವಾಗಲೇ ಗಂಡ ಹೆಂಡತಿ ಇಬ್ರು ಬರ್ತಾರೆ. ಬರೋವಾಗಲೇ ಬಜ್ಜಿ ಬೋಂಡ ಎಲ್ಲ ತಂದಿರ್ತಾರೆ. ಏಯ್ ಬಂದ್ರಲ್ಲ, ರಿಹರ್ಸಲ್ ಆಮೇಲೆ ಮಾಡ್ತಿರುತ್ತೆ, ಬಜ್ಜಿ ಬೋಂಡ ತಿನ್ನಿ ಅಂತಾರೆ. ಅಂದ್ರೆ ಎಲ್ಲರನ್ನೂ ಒಳಗೊಳ್ಳುವ, ಪ್ರೀತಿಯಿಂದ ನೋಡಿಕೊಳ್ಳುವ ಅಪರೂಪದ ವ್ಯಕ್ತಿ. ಸೈದ್ಧಾಂತಿಕವಾಗಿ ನನಗೂ ಅವ್ರಿಗೂ ಅನೇಕ ಭಿನ್ನಾಭಿಪ್ರಾಯಗಳಿದ್ದಿರಬಹುದು. ಆದರೂ ಕೂಡ ಅವರು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರವನ್ನು ನಡೆಸುವಾಗ ನನ್ನನ್ನು ಸದಸ್ಯನ ಕರೆದ್ರು. 6 ವರ್ಷಗಳ ಕಾಲ ಅವ್ರ ಜೊತೆಗೆ ಕೆಲಸ ಮಾಡುವ ಅವಕಾಶ ಕೊಟ್ಟರು. ಸರ್ಕಾರದ ಎಲ್ಲ ಮೂಲೆಗಳು ಹೇಗೆ ಕೆಲಸ ಮಾಡ್ತವೆ ಅನ್ನೋದನ್ನು ನನ್ನಂಥವ್ರಿಗೂ ಕಲಿಸ್ಕೊಟ್ರು. ಮತ್ತು ದೊಡ್ಡ ಕೆಲಸ ಒಂದಾಗಬೇಕು ಅಂದಾಗ ದೊಡ್ಡವರಿಂದ ಹಣ ತಗೋಬೇಕಾದಾಗ ನಾವು ಎಷ್ಟು ಜಾಣರಾಗಿರ್ಬೇಕು ಅನ್ನೋದನ್ನ ನಾವು ಮುಖ್ಯಮಂತ್ರಿ ಚಂದ್ರುವಿಂದ ಕಲ್ತ್ಕೋಬೇಕು. ಯಾವುದೇ ವ್ಯಕ್ತಿ ಆಗಿರಬಹುದು, ಅದನ್ನು ತಮಾಷೆಯಾಗಿ ತಮಗೆ ಬೇಕಾದ ಹಣ, ಅದು ಯಾರಿಗೂ ಮನಸ್ಸಿಗೆ ನೋವಾಗಬಾರ್ದು, ಬೈಯೋದು ಬೈದಿರಬೇಕು, ಅದು ತಮಾಷೆಯಾಗೂ ಇರಬೇಕು. ಹಾಗೆ ಮಾತಾಡಿ ಮತ್ತೊಬ್ಬನಿಂದ ತನಗೆ ಬೇಕಾದ ಕೆಲಸ ಮಾಡಿಸ್ಕೊಳ್ಳುವ ಶಕ್ತಿ ಮುಖ್ಯಮಂತ್ರಿ ಚಂದ್ರು ಅವ್ರಿಗಿದೆ. ಹಾಗಾಗಿಯೇ ನಾನು ಅಮೇರಿಕಾಗೆ 2 ಸತಿ ಹೋಗೋದಕ್ಕೆ ಸಾಧ್ಯ ಆಯಿತು ಮುಖ್ಯಮಂತ್ರಿ ಚಂದ್ರು ಅವರಿದ್ದ ಕಾಲದಲ್ಲಿ. ಬೇರೆ ಬೇರೆ ದೇಶಗಳನ್ನು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ನನಗೆ ನೋಡೋದಕ್ಕೆ ಸಾಧ್ಯ ಆಯಿತು. ಈ ಎಲ್ಲ ಕಾಲದಲ್ಲೂ ಒಂದು ವಾರ 10 ದಿವಸ ಬೇರೆ ದೇಶದಲ್ಲಿ ಇರ್ತೀವಲ್ಲ, ಅಷ್ಟೂ ಕಾಲ ನಮ್ಮನ್ನು ನಗಿಸ್ತಾ ನಿರಂತರವಾಗಿ ನಮ್ಮನ್ನು ಒಂದು ಒಳ್ಳೆಯ ಮೂಡ್ನಲ್ಲಿ ಇಡುವುದು, ಇಡೀ ತಂಡವನ್ನು ಒಳ್ಳೆಯ ಮೂಡ್ನಲ್ಲಿ ಇಡೋದು. ಹಾಗಂತ ಸಿಟ್ಟು ಬರಲ್ಲ ಅಂತಿಲ್ಲ, ಭಯಂಕರ ಸಿಟ್ಟು ಬರ್ತದೆ. ಆ ಸಿಟ್ಟು ಬಂದಾಗ ಅವರು ಬೈಯುವ ಕ್ರಮ ಮಾತ್ರ ಕೇಳಿದವರಿಗೆ ತಮಾಷೆ, ಅತ್ಯಂತ ತಮಾಷೆಯಾಗಿರ್ತದೆ. ಇದು ಮುಖ್ಯಮಂತ್ರಿ ಚಂದ್ರು ಅವರ ಗುಣ. ಹಾಗಾಗಿಯೇ ಅವರು ಮತ್ತೆ ಮತ್ತೆ ನಮ್ಮನ್ನು ಕರೀತಾರೆ, ಯಾವುದೋ ನಾಟಕದ ತಾಲೀಮು ಅಂತ ಕರೀತಾರೆ, ಅಥವಾ ಅವ್ರ ಮನೇಲಿ ಊಟ ಅಂತ ಕರೀತಾರೆ. ದಿವಸ ಒಂದು ಸಂಜೆ ಮುಖ್ಯಮಂತ್ರಿ ಚಂದ್ರು ಅವರ ಜೊತೆಯಲ್ಲಿ ಇರೋದು ಅಂತಂದ್ರೆ ಅದು ನಿಮ್ಮ ಮನಸ್ಸನ್ನು ಸಂಪೂರ್ಣ ತಿಳಿಗೊಳಿಸಿಕೊಳ್ಳುವ ಒಂದು ಸಮಯ ಅಂತ. ಆ ತರಹ ತಮ್ಮ ಸುತ್ತ ಇರುವವರನ್ನು ನಗಿಸ್ತಾ ಬೇಕಾದ ಕೆಲಸ ಮಾಡಿಸಿಕೊಳ್ಳುವ ಗುಣ ಎಲ್ರಿಗೂ ಇರಲ್ಲ. ಅದು ಮುಖ್ಯಮಂತ್ರಿ ಚಂದ್ರು ಅವರಲ್ಲಿ ಮಾತ್ರ ಇರುವಂಥದ್ದು. ಈ ಮಧ್ಯೆ ಅವರು ಬಯಸದೆ ಒಬ್ಬ ಆರ್ಡಿನರಿ ವ್ಯಕ್ತಿ, ನಾವು ಚಕ್ರವ್ಯೂಹ ಅನ್ನುವ ಸಿನಿಮಾ ಮಾಡ್ತಿದ್ವಿ, ಕರ್ಕೊಂಡೋದ್ವಿ ವಿ ರವಿಚಂದ್ರನ್ ಅವರನ್ನು ಮುಖ್ಯಮಂತ್ರಿ ನಾಟಕ ತೋರ್ಸೋಕ್ಕೆ. ನಾಟಕ ತೋರಿಸಿದ್ವಿ. ತೋರಿಸಿದ ಮೇಲೆ ಅದರಲ್ಲಿ ಡಿ ರಾಜೇಂದ್ರ ಬಾಬು ಅವರು ಭಾಳ ಮುಖ್ಯವಾದವರು. ಆ ಡಿ ರಾಜೇಂದ್ರ ಬಾಬು ಅವರು ಮತ್ತು ಆ ವಿ ರವಿಚಂದ್ರನ್ ಇಬ್ಬರು ಸೇರಿ ಅವ್ರ ತಂದೆ ವೀರಾಸ್ವಾಮಿ ಅವರಿಗೆ ಒಪ್ಪಿಸಿ, ಅವರು ಇನ್ಯಾರೋ ದೊಡ್ಡ ಕಲಾವಿದರನ್ನು ಹಾಕಬೇಕು ಅನ್ನುವ ಪಾತ್ರಕ್ಕೆ ಈ ಮುಖ್ಯಮಂತ್ರಿ ಚಂದ್ರನ ಹಾಕಿ ಆ ಚಕ್ರವ್ಯೂಹ ಸಿನಿಮಾ ಹಿಟ್ಟಾಗಿ ಅವರು ಒಬ್ಬ ನಾಯಕ ನಟನಷ್ಟೇ ಮುಖ್ಯವಾದಂತಹ ಒಬ್ಬ ನಟ ಅನ್ನುವ ಹಾಗಾಯ್ತಲ್ಲ, ಅದಕ್ಕೆ ಕಾರಣವಾಗಿದ್ದ ರಂಗಭೂಮಿ. ಇಷ್ಟೆಲ್ಲ ಆದ್ಮೇಲೆ ಇವರು ಎಡಬಿಡದೆ ಅಭಿನಯಿಸ್ತಾ ಇದ್ದಂತಹ ಕಾಲದಲ್ಲಿ ಎಲ್ಲೋ ಚೆನ್ನೈಯಲ್ಲಿ ಎಲ್ಲರ ಜೊತೆಗೂ ಇದ್ದ ಕಾಲದಲ್ಲಿ ದಿಢೀರಂತ ಫೋನ್ ಬರುತ್ತೆ, ನೀವು ಈ ಸರ್ತಿ ಗೌರಿಬಿದ್ನೂರಲ್ಲಿ ಎಲೆಕ್ಷನ್ಗೆ ನಿಂತ್ಕೋಬೇಕು ಅಂತ ರಾಮಕೃಷ್ಣ ಹೆಗಡೆ ಅವ್ರು ಫೋನ್ ಮಾಡ್ಬಿಡ್ತಾರೆ. ಎಂಥ ಬೆರಗು ನೋಡಿ, ಯಾವುದು ಅವ್ರು ಬಯಸಿದ್ದಲ್ಲ. ನಾನೆಲ್ಲರೂ ಎಲೆಕ್ಷನ್ಗೆ ನಿಲ್ಲಕ್ಕಾಗತ್ತೆ ಅನ್ನುವ ಆಲೋಚನೆಯಲ್ಲಿ ಆತ ಇದ್ದಾಗಲೇ ಎಲ್ಲರೂ ಒತ್ತಾಯ ಮಾಡ್ತಾರೆ, ಇವ್ರು ಹೋಗ್ತಾರೆ, ಎಲೆಕ್ಷನ್ಗೆ ನಿಲ್ತಾರೆ. ಆಗ ರಾಮಕೃಷ್ಣ ಹೆಗಡೆ ಅವರಿಗಿದ್ದ ಜನಪ್ರಿಯತೆಯ ಅಲೆಯಲ್ಲಿ ಇವರು MLA ಆಗಿ ಗೆದ್ದು ಬಿಡ್ತಾರೆ. ಒಂದು ಅಲೆಯಿಂದ ಒಬ್ಬ ವ್ಯಕ್ತಿ MLA ಆಗಿ ಗೆಲ್ಲುವುದು, ಗೆದ್ದ ನಂತರ ಅನೇಕ ಕಾಲ MLC ಆಗಿಯೂ ಕೆಲಸ ಮಾಡುವುದು, ಮತ್ತೆ ಪ್ರತಿ ಸಲ ವಿಧಾನಸಭೆಯಲ್ಲೋ ವಿಧಾನ ಪರಿಷತ್ನಲ್ಲೋ ಇದ್ದಾಗ ಸರಿಯಾದ ಪ್ರಶ್ನೆಗಳನ್ನು ಕೇಳಿ ಸರ್ಕಾರಗಳು ಕೆಲಸ ಮಾಡುವ ಹಾಗೆ ಮಾಡುವುದು. ಅವರು ವಿಧಾನ ಸಭೆಯಲ್ಲಿ ಪರಿಷತ್ನಲ್ಲಿ ಕೇಳಿರುವುದೇ ಪ್ರಶ್ನೆಗಳನ್ನೇ ಪುಸ್ತಕ ಮಾಡಿದ್ದಾರೆ. ನೀವು ಗಮನಿಸಬಹುದು, ಒಂದು 600-700 ಪುಟದ ಪುಸ್ತಕ. ಒಬ್ಬ ಜನಪ್ರತಿನಿಧಿ ಒಂದು ವಿಧಾನ ಪರಿಷತ್ನಲ್ಲೋ ವಿಧಾನಸಭೆಯಲ್ಲೋ ಅಷ್ಟು ಪ್ರಶ್ನೆಗಳನ್ನು ಕೇಳಿ ಉತ್ತರವನ್ನು ಪಡ್ಕೊಳ್ತಾನೆ ಅನ್ನೋದಿದೆಯಲ್ಲ, ಅದು ಒಬ್ಬ ಜನಪ್ರತಿನಿಧಿಯ ಶಕ್ತಿ. ಆ ಜನಪ್ರತಿನಿಧಿ ಮಾಡಬಹುದಾದ ಕೆಲಸ ಎಷ್ಟಿರಬಹುದು ಅನ್ನೋದಕ್ಕೆ ಉದಾಹರಣೆ. ಹಾಗಾಗಿ ಒಳ್ಳೆಯ ಜನಪ್ರತಿನಿಧಿ, ಒಳ್ಳೆಯ ನಟ, ನಗಿಸ್ತಾ ನಗಿಸ್ತಾ ಎಲ್ಲರ ಹತ್ರ ಕೆಲಸ ತೆಗೆಸ್ಕೊಳ್ಳುವ ಒಳ್ಳೆಯ ಅಡ್ಮಿನಿಸ್ಟ್ರೇಟರು, ಒಳ್ಳೆಯ ನಾಯಕತ್ವದ ಗುಣ, ಇಷ್ಟೆಲ್ಲ ಇರುವ ಒಬ್ಬ ವ್ಯಕ್ತಿಯನ್ನ ಕಾಣೋದು ಬಹಳ ಅಪರೂಪ. ಹಾಗಾಗಿಯೇ ಅವರ ತಂಡ ಇವತ್ತಿನವರೆಗೂ ಒಡೆಯದೆ, ಕಲಾಗಂಗೋತ್ರಿ ಅನ್ನುವ ತಂಡ ಆರಂಭವಾದ ಕಾಲದಿಂದ ಇವತ್ತಿನವರೆಗೂ ಒಡೆಯದೆ ಗಟ್ಟಿಯಾಗಿರೋ ಉಳ್ಕೊಂಡಿರೋದಕ್ಕೆ ಒಬ್ಬ ಬಹಳ ಮುಖ್ಯವಾದ ಕಾರಣ ಮುಖ್ಯಮಂತ್ರಿ ಚಂದ್ರು ಅಂತ ಹೇಳಬಹುದು. ಮತ್ತೆ ಅವರ ಜೊತೆಗಿನ ತಮಾಷೆಗಳಂತೂ ಒಂದಲ್ಲ ಎರಡಲ್ಲ. ಅದು BC ತರಹದ, ಪ್ರೊಫೆಸರ್ BC ತರಹದ ಶಿಸ್ತಿನ ಸಿಪಾಯಿ, ಅವರು ನಾಟಕದ ಡೈರೆಕ್ಟ್ರು, ಕ್ಯಾಲಿಗುಲ ಅಂತ ನಾಟಕ, ಇವರು ಕ್ಯಾಲಿಗುಲ ಅನ್ನುವ ಟೈಟಲ್ ಪಾತ್ರ ಮಾಡ್ತಿದ್ದಾರೆ. ಡೈಲಾಗ್ ಗಟ್ ಮಾಡ್ಕೊಳ್ಳುವ ಅಭ್ಯಾಸವೇ ಇಲ್ಲದೆ ಇರುವ ವ್ಯಕ್ತಿ ಪ್ರತಿದಿನ BC ಅವರಿಗೆ ಸಿಟ್ಟು, ಇವರು ಅದನ್ನು ನಗಿಸ್ತಾ ನಿಭಾಯಿಸಿದ್ದು. ಆಮೇಲೆ ಅವರು ಕತ್ತಿ ಬೇಕು ಅಂತ ಹೇಳಿದ್ರೆ ಇವರು ದುಡ್ಡು ಕಡಿಮೆ ಇದೆ, ಯಾವುದೋ ಕತ್ತಿ ತಗೊಂಬಂದಿದ್ದಾರೆ, ಅದು ಬಳಕ್ತಾ ಇತ್ತಂತೆ, ಆ ಬಳಕ್ತಾ ಇದ್ದ ಕತ್ತಿ ಇಟ್ಕೊಂಡು ಆ್ಯಕ್ಟ್ ಮಾಡಬೇಕು. ಈ ತರಹದ ಅಪರೂಪದ ಅನೇಕ ವಿವರಗಳಿದ್ದಾವೆ. ಅದನ್ನು ನಾನು ಹೇಳಿದ್ರೆ ನಿಮ್ಗೆ ನಗು ಬರದೇ ಇರಬಹುದು. ಅದನ್ನು ಸ್ವತಃ ಮುಖ್ಯಮಂತ್ರಿ ಚಂದ್ರು ಕೈಲೇ ಕೇಳಬೇಕು. ಪ್ರತಿ ಕ್ಷಣವನ್ನು ನಗುವ ಹಾಗೆ, ನೀವೆಲ್ಲರೂ ನಗುವ ಹಾಗೆ ಮಾತಾಡುವ ಶಕ್ತಿ ಇರುವ ಅಪರೂಪದ ವ್ಯಕ್ತಿ. ಅಂಥವರ ಜೊತೆಗೆ ನಾವು ಇದ್ವಿ ಅನ್ನೋದೇ ನಾವು ಸಂತೋಷ ಪಡಬೇಕಾದಂಥ ವಿಷಯ. Mukhyamantri Chandru probably is one of the finest gentlemans that I have met.